ಸೌಕಾರ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ನಿಮ್ಮ ಹೆಸರು ರೀ?
ಪರಮೇಶ್ ಯಲ್ಲಪ್ಪ ಮಣ್ಣೂರ್ ಅಂತ ಸರ. ನಮ್ಮ
ನಿಮ್ದು ಊರು ಯಾವ ಊರು ಸರ?
ಅಗಡಿ ಸರ, ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು ಸರ್.
ಹ್ಞೂ ರೀ. ಈಗ ನೀವು ಯಾವ್ಯಾವ ಬೆಳೆ ಮಾಡ್ತೀರಿ ಸೌಕಾರ?
ಸರ್, ನಾವು ತರಕಾರಿ ಒಳಗೆ ಅಂದ್ರೆ ಇವು ಕ್ಯಾಬೀಜ, ಟೊಮೊಟಿ ಮಾಡ್ತೀವಿ ಸರ.
ಹಾಂ ಹಾಂ ಹಾಂ
ಮೆಣ್ಸಿನ ಗಿಡ ಎಲ್ಲ ಮಾಡ್ತೀವಿ ಸರ.
ಹಾಂ ರೀ.
ಬೈಲು ಹೊಲದೊಳಗೆ ಅಂದ್ರೆ ಸೋಯಾಬೀನು, ಮೆಕ್ಕೆಜೋಳ ಇಂಥವೆಲ್ಲ ಮಾಡ್ತೀವಿ ಸರ್.
ಹಾಂ ರೀ. ಈಗ ಇದು ಕ್ಯಾಬೇಜ್ ಹಾಕಿ ಎಷ್ಟು ದಿವಸ ಆದ್ರಿ ಸೌಕಾರ ಇದನ್ನ?
ಇದು ಕ್ಯಾಬೀಜ ಸರ, ನಾವು ಸಸಿ ಮಾಡೋ ಹೊತ್ನ್ಯಾಗ ಬೀಜ ತಂದು ಹಾಕಿ ಇಪ್ಪತ್ತು ದಿನಕ್ಕೆ ಹಚ್ಚಾಕ್ ಬರ್ತದೆ ಸರ್.
ಹ್ಞೂ ಹಾಂ ರೀ.
ಆ ನಂತರ ಸರ ನಾವು ಇಪ್ಪತ್ತೈದು ದಿನಕ್ಕೆ ಹಚ್ಬೇಕು ಸರ.
ಹಾಂ ರೀ.
ಹೊಳ್ಳಿ ಎಪ್ಪತ್ತು ದಿನಕ್ಕೆ ಕಟಾವು ಬರ್ತದೆ ಸರ್.
ಎಪ್ಪತ್ತು ದಿವಸ ಕಟಾವು ಬರುತ್ತೆ ರೀ.
ಹಚ್ಚಿ ಎಪ್ಪತ್ತು ದಿನಕ್ಕೆ ಕಟಾವು ಬರ್ತದೆ ಸರ್.
ಇದು ಸಸಿ ಎಲ್ಲ ಸ ಸೌಕಾರ ಏನು ನೀವೇ ಬೆಳೆಸ್ತೀರೋ ಅಥವಾ ಮೆಸ್ನಲ್ಲಿ ತೊಗೊಂಬರ್ತೀರಾ?
ಮೆಸ್ನಲ್ಲಿ ತರ್ಬೋದು ಸರ. ಮೆಸ್ನಲ್ಲಿ ತಂದ್ರೆ ಸರ, ಸಸಿ ಒಂದೇ ಸಮನಾಗಿ ಬೆಳೆದದ್ದು ತಂದು ಭೂಮಿ ಒಳಗೆ ಹಚ್ಚಿದ ಬಳಿಕ ಸರ, ನಾವು ಕಟಾವು ಮಾಡೋ ಹೊತ್ನ್ಯಾಗ
ಹಾಂ ರೀ. ಹಾಂ ರೀ. ಹಾಂ ರೀ.
ನಮ್ಗೆ ಇಳುವರಿ ಏಕರ್ಕೊಮ್ಮ ಒಮ್ಮಕ್ಲೇನ ತೊಂಬತ್ತು ಪರ್ಸೆಂಟ್ ಬರ್ತೈತೆ ಸರ್.
ಎಲ್ಲೇ ಮೆಸ್ನ ತಮ್ಮಂದು ಹಚ್ಚಿದ್ರಿ?
ಮೆಸ್ನ್ಯಾಗ ತಂದ್ರೆ ಸರ್.
ಹಾಂ ರೀ.
ಅಂದ್ರೆ ನಮ್ಮಲ್ಲಿ ನಾವು ಮಡಿ ಮಾಡಿ ಹಚ್ದಾಗ ಸರ್ ಸ್ವಲ್ಪ ಸ್ವಲ್ಪ ಅಗಿ ಹಿಂದೆ ಮುಂದೆ ಬೆಳೆದಾಗ ಸ್ವಲ್ಪ ಮೂರು ಹಂತಕ್ಕೆ ಬರ್ತೈತೆ ಸರ್.
ಹಾಂ ರೀ. ಹಾಂ.
ಮತ್ತೆ ಹಾಂ, ಮೂರು ಹಂತಕ್ಕೆ ಸರ್.
ಮೂರು ಹಂತಕ್ಕೆ ರೀ? ಹಾಂ, ಅಂದ್ರೆ ಮೂರು ಹಂತಂದ್ರೆ ಯಾವ ಟೈಪ್ ರೀ?
ಈಗ ಫಸ್ಟ್ ಒಂದು ಎಪ್ಪತ್ತು ಪರ್ಸೆಂಟ್ ಬರ್ತೈತೆ ಸರ್.
ಹಾಂ ಹಾಂ ರೀ.
ಮತ್ತೆ ಹೊಳ್ಳಿ ಬರ್ಬರ್ತಾ ಹತ್ತು ಪರ್ಸೆಂಟ್ ಮತ್ತೆ ಹಿಂಗೆ ಬರ್ಕಂತ ಸರ್.
ಅಂದ್ರೆ ಒಂದೇ ಕಟಾವು ಬಂದ ಎಪ್ಪತ್ತು ಪರ್ಸೆಂಟ್ ನೀವು ಕಟಾವು ಮಾಡ್ಬೋದು.
ಹ್ಞೂ ಸರ್, ಮೆಷಿನ್ ಹಚ್ಚಿದ್ರೆ ಎಪ್ಪತ್ತು ಪರ್ಸೆಂಟ್ ಒಮ್ಮಕ್ಲೇನು ಬಂದ್ಬಿಡ್ತದೆ ಸರ್.
ಹಾಂ, ನೀವು ಬೆಳೆಸಿದ್ದಾದ್ರಿ ಹೊಲದಲ್ಲಿ ಬೆಳೆಸಿದ್ದಾದ್ರ?
ಸ್ವಲ್ಪ ಹಿಂದೆ ಮುಂದೆ ಹಾಕಿದ್ ಸರ್ ಮಾಲ್ ಅರವತ್ತು ಪರ್ಸೆಂಟ್ ಮತ್ತೆ ಇಪ್ಪತ್ತು ಇಪ್ಪತ್ತು ಬರ್ತದೆ ಸರ್.
ಹಾಂ, ಒಟ್ಟ ರೈತರು ಹೊಲದಲ್ಲಿ ಬೆಳೆಸಿದ್ರು ಅಥವಾ ಮೆಸ್ನಲ್ಲಿ ತೊಗೊಂಬಂದ್ರು ಎದ್ನ ಹಚ್ಚಿದ್ರು ಲಾಸ್ ಏನಾಗಲ್ರಿ?
ಲಾಸ್ ಅಂದ್ರೆ ಸರ
ಸಸಿ ಮೆಸ್ನಲ್ಲಿ ತಗೊಂಬಂದ ಎಷ್ಟು ದಿವಸದಾಗಿ ತೊಗೊಂಬರ್ತೀರಿ ನೀವು?
ಇಪ್ಪತ್ತು ದಿನ ಸರ್. ಮೆಸ್ನ್ಯಾಗ ಆದ್ರೆ ಸಸಿ ಹಾಕಿ ಇಪ್ಪತ್ತು ದಿನ ಸರ್.
ಹಾಂ ರೀ.
ನಾವು ಹೊಲದೊಳಗೆ ಹಾಕಿದ್ರೆ ಇಪ್ಪತ್ತು ದಿನಕ್ಕೆ ಹಚ್ಬೇಕು ಸರ್.
ಇಪ್ಪತ್ತು ದಿವ್ಸಕ್ಕೆ ಹಚ್ಬೇಕ್ರಿ.
ಹ್ಞೂ ಸರ್.
ಇದು ಹಾಕಿದ ಹಾಕೋಬೇಕ್ರ ಫಸ್ಟ್ ಯಾವ ಗೊಬ್ಬರ ಹಚ್ ಹಾಕ್ತೀರಿ? ಅಗಿ ಹಚ್ಚೋಬೇಕಾರ?
ಅಗಿ ಹಚ್ಚಬೇಕು ಸರ, ತಳಕ್ಕೆ ಡಿ ಎ ಪಿ ಗೊಬ್ಬರನ ಎರಡು ಚೀಲ ಹಾಕ್ತೇವೆ ಸರ್.
ಹಾಂ ರೀ.
ಮತ್ತು ಹೊಳ್ಳಿ ಹಂತ ಹಂತವಾಗಿ ಸರ
ಹಾಂ ರೀ.
ಹದಿನೈದು ದಿನಕ್ಕೆ ಹಚ್ಚಿ ಹದಿನೈದು ದಿನಕ್ಕೆ ಸರ ಎರಡು ಚೀಲ ಗೊಬ್ಬರ ಹಾಕ್ತೇವೆ ಸರ್.
ಹಾಂ ರೀ. ಹಾಂ ರೀ.
ಮತ್ತು ಹೊಳ್ಳಿ ಒಂದು ಇಪ್ಪತ್ತು ದಿನ ಬಿಟ್ಟು ಸರ ಮೂರು ಹಂತವಾಗಿ ಎರಡೆರಡು ಚೀಲದಂಗೆ ಎಕರೆಗೆ ಆರು ಚೀಲ ಗೊಬ್ಬರ ಹಾಕ್ತೇವೆ ಸರ್.
ಹಾಂ ರೀ. ಎಕರೆಗೆ ಆರು ಚೀಲ ರೀ.
ಹ್ಞೂ ಸರ್.
ಇದಕ್ಕೆ ಸ್ಪ್ರೇ ಎಲ್ಲ ಹೆಂಗ್ರಿ ಸೊಕರ?
ಸರ ಸ್ಪ್ರೇನ ಭಾಳ ತೊಂದ್ರಿ ಸರ.
ಹಾಂ ರೀ.
ಹಚ್ಚಿ ಎಂಟು ದಿನಕ್ಕೆ ಸರ ಇದು ಸಿಂಪರಣೆ ಮಾಡಕ್ಕೆ ಶುರು ಮಾಡೇ ಬಿಡ್ಬೇಕು ಸರ್.
ಹಚ್ಚಿಂದ ಎರಡು ದಿವಸ ಸಿಂಪರಣೆ ಮಾಡ್ಲೇಬೇಕ್ರಿ.
ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಹತ್ತು ದಿನಕ್ಕೆ ಸಿಂಪರಣೆ ಮಾಡ್ಕೊಂತ ಬರ್ಬೇಕು ಸರ್.
ಹಾಂ ರೀ.
ಕೀಡ್ ಹತ್ತಲ್ದಂಗೆ ನೋಡ್ಕೋಬೇಕು ಸರ್.
ಕೀಟ ಹತ್ತಲಿಂದಂಗ ನೋಡ್ಕೋಬೇಕ್ರಿ.
ಹೌದು ಸರ್. ಆ ಸುಳಿ ಒಳಗರ ಎಲಿ ತಿಂದ್ಬಿಟ್ರೆ ಅದ್ರದ್ದು ಇದನ್ನ ಮುಗೀತು ಸರ್.
ಹ್ಞೂ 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 ಹಾಂ ರೀ.
ಆ ಎಲಿನ ಕಟ್ಟಾದ್ರೆ ಮುಗಿದು ಹೋದ್ ಸರ್.
ಹಾಂ ಹಾಂ ಹ್ಞೂ ರೀ.
ಆ ಎಲಿ ತಿನ್ಲಿಲ್ದಂಗೆ ನೋಡ್ಕೊಂತ ಬರ್ಬೇಕು ಸರ್.
ಹಾಂ ರೀ.
ಅವಾಗ ಮೂರ್ ಹಂತ ಹೊಡಿತೇವೆ ಸರ್.
ಮೂರು ಅಂತ ರೀ.
ಹಾ, ಎಲಿ ಹಂತಿದ್ದಾಗ ಸರ್.
ಹಾಂ
ಹೊಳ್ಳಿ ಹಳ್ಳಿ ಗಡ್ಡಿ ಗಿಡ ತೆಗಿ ಸರ್.
ಹಾಂ
ಮತ್ತ ಮೂರು ಹಂತ ಬೇಕು ಸರ್.
ಮೂರ್ ಹಂತ ರೀ.
ಹ್ಞೂ ಸರ್. ಅವಾಗ ಎಲ್ಲ ಸಿಜೆಂಟಾ ಕಂಪ್ನಿವ ಆಲ್ಮೋಸ್ಟ್ ಚಲೋ ಎಣ್ಣೆನ ಹೊಡಿಬೇಕು ಸರ್.
ಔಷಧ ಎಲ್ಲ ಚಲೋ ಕಂಪ್ನಿ ತರ್ತೀರಿ ಹೆಂಗಂದ್ರ ನೀವು?
ಹೌದು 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 ಸರ್.
ಹ್ಮ್ ಹಚ್ಚಿಂದ ಎಂಟು ದಿವಸದಿಂದ ಎಣ್ಣೆ ಹೊಡ್ಕೊಂತ ಹೋಗೋದ್ರಿ ಇದಕ್ಕೆ.
ಹೌದು ಸರ್, ಎಂಟು ದಿನಕ್ಕೊಮ್ಮೆ ಹೊಡ್ಕೊಂತ ಹೋದ ಮುಂಚೆಕ ಆರು ಕ್ಯಾನ್ ಆಕತ್ ಸರ್ ಎಕರೆಗೆ.
ಹಾ ರೀ. ಈಗ ನೀವು ಒಟ್ಟ ಎಷ್ಟು ಎಕರೆ ಹಾಕಿರಿ ಸೌಕರ್ಯ ಇದನ್ನ?
ಇದು ಒಂದು ಎಕರೆ ಐತೆ ಸರ್. ಇದು ಒಂದು ಎಕರೆ ಐತೆ ಸರ್.
ಒಂದ್ ಎಕರೆ ಐತಿ.
ಒಂದು ಎಕರೆಗೆ ಸರ ಮೆಸ್ನ್ಯಾಗ ತಂದು ತಂದು ಹಚ್ಚಿದ್ರೆ ಸರ ನಾಲ್ಕುನೂರು ಸ್ಟ್ರೇ ಹೊಕ್ಕವು ಸರ್.
ಹಾ ರೀ. ಹಾ ರೀ.
ನಾಲ್ಕು ಸಾವಿರ ಅಗಿ ಇರ್ತದೆ ಸರ್ ಅದು.
ನಾಲ್ಕು ಸಾವಿರಗಿ.
ಹಾಂ, ಅಗಿ ಇರ್ತದೆ ಸರ್.
ಹಾಂ ಹ್ಞೂ ರೀ.
ಆ ಬಳಿಕ ಕಳೆ ಖರ್ಚು, ಎಣ್ಣೆ, ಬೀಜ ಎಲ್ಲ ಟೋಟಲ್ ಸರ್ ಎಕರೆಗೆ ರೈತಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್.
ಹಾಂ ಹಾಂ ರೀ. ಹಾಂ ರೀ. ಒಂದು ಎಕರೆಗಿನ ಐವತ್ತು ಸಾವಿರ ರೀ.
ಹೌದು ಹೌದು ಸರ್. ಸರ್ ರೈತರಿಗೆ ಏನಿದ್ರು ಹತ್ತು ರೂಪಾಯಿ ಹನ್ನೊಂದು ರೂಪಾಯಿ ಮೇಲ್ಪಟ್ಟು ಮಾರಿದ್ರೆ ಲಾಭ ಸರ್.
ಹ್ಞೂ ಹಾಂ ಹಾಂ ಹ್ಞೂ ರೀ.
ಇಲ್ಲಾಂದ್ರೆ ರೈತರಿಗೆ ಹಸಿಯ ಮಾಲಲ್ಲ ಸರ್, ಇಟ್ಕೊಳಕ್ ಬರಂಗಿಲ್ಲ ಸರ್.
ಹಾಂ ಹ್ಞೂ ರೀ.
ಎಪ್ಪತ್ತಿಂದೊಳಗೆ ಕಟಾವು ಮಾಡಿ ಕಳ್ಸ್ಬೇಕು ಸರ್.
ಎಪ್ಪತ್ತು ದಿವಸ ಕಟಾವು ಮಾಡಿ ಕಳ್ಸಲೇಬೇಕು ರೀ.
ಹೌದು ಸರ್. ಇವು ಮೂರು ರೂಪಾಯಿ ಐದು ರೂಪಾಯಿ ಮಾರಿದ್ರೆ ಸರ್ ರೈತಗೆ ಮೈ ಮ್ಯಾಗ ಬರ್ತದೆ ಸರ್.
ಹ್ಞೂ ಹಾಂ ರೀ.
ಹದಿನಾಲ್ಕರಿಂದ ಹದಿನೆಂಟು ಟನ್ ಅಂಕ್ರು ಬರ್ತದೆ ಸರ್ ನಮ್ಮಂತ ಭೂಮಿ ಸರ್.
ಹಾಂ ರೀ.
ಬದ್ಲಿ ಕಡೆ ಚಲೋ ಬೆಳೆಯಲ್ಲೇ ಇಪ್ಪತ್ತು ಟನ್ ಮ್ಯಾಗೂ ಬೆಳಿಬೋದು ಸರ್ ಇದನ್ನ.
ಈಗ ನಿಮ್ಮ ನೆಲಕ್ಕೆ ಯಾಕೆ ಇದು ಕಮ್ಮಿ ಬರುತ್ತೆ ಇಳುವರಿ? ಮತ್ತೆ ಇಪ್ಪತ್ತು ಟನ್ ಇಪ್ಪತ್ತೈದು ಟನ್ ಮಟ್ಟ ಬೆಳಿತಾರಲ್ಲ ಇದನ್ನ.
ನಮಗೆ ಹಾ ಬೆಳಿತಾರೆ ಸರ್. ನಾವು ಇನ್ನ ಅದಕ್ಕೆ ಅದ್ರಂತ ಅವಕ್ಕೆ ಏನು ಅಂತ ಈಗೀಗ ಹಾಕಾಕತ್ತೇವಲ್ಲ ಸರ್, ಅದ್ರ ಬಗ್ಗೆ ಇನ್ನೂ ಭಾಳ ಮಾಹಿತಿ ಗೊತ್ತಿಲ್ಲ ಸರ್.
ಹಾಂ ಎಷ್ಟು ಎಷ್ಟು ವರ್ಷ ಆಯ್ತು ಸರ್ ನೀವು ಹಾಕಾಕ ತಗೊಂಡು?
ನಾವು ಈಗ ಮೂರು ವರ್ಷ ಆತ್ ಸರ್ ಹಾಕಾಕತ್ತ.
ಹೌದನ್ರಿ?
ಹ್ಞೂ ಸರ್.
ಹಾಂ ಮೂರು ವರ್ಷ ನಿಮ್ಗೆಲ್ಲ ಹೋದ ವರ್ಷ ಎಲ್ಲ ಲಾಭ ಆಗಿದಿರಿ?
ಸರ್ ಹೋದ ಸಲ ಆರು ರೂಪಾಯಿ ಮಾರಿತ್ತು ಸರ್ ಎಕರೆ ಬೇಕಾಕೈತೆ ಸರ್.
ಹಾಂ ಓ ಇದು ಕ್ಯಾಬೇಜಕ್ಕೆ.
ಹೌದು ಸರ್.
ಹಾಂ ಹ್ಞೂ ರೀ.
ಆ ನಂತರ ಏನ್ ಸರ ರೈತರಿಗೆ ಅವ್ ನಮೂನಿ ಇದು ಇದ್ದಂಗೆ ಸರ್, ಹಸೆ ತರಕಾರಿ ಅಲ್ಲ ಸರ್, ಹಿಟ್ ಮಾರಕ್ ಬರೋದಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ರೇಟ್ ಸಿಕ್ಕ್ರಿ ಸರ ಮೂರ್ ಎಕರೆದ್ದು ಒಂದ್ ಎಕರೆಕ್ಕ ಬರ್ತದೆ ಸರ್.
ಹಾಂ ಹಾಂ ರೀ. ರೇಟ್ ಸಿಗ್ಬೇಕು.
ಹೌದು ಹೌದು ಸರ್.
ಎಲ್ಲಿ ಮಟ್ಟ ಸಿಕ್ಕರೆ ಸಕೋರ ಅದು ಚಲೋ ಅದು ರೇಟ್?
ಇದು ಏನಿದ್ರು ಹತ್ತು ರೂಪಾಯಿ ಮೇಲೆ ಸಿಗ್ಬೇಕು ಸರ್.
ಹತ್ತು ರೂಪಾಯಿ ರೀ. ನಿಮ್ಗೆ ಹೈಯೆಸ್ಟ್ ಅಂದ್ರೆ ಎಲ್ಲಿ ಮಟ್ಟ ಸಿಕ್ಕಿದೆ ರೀ?
ಇಲ್ಲ ಸರ್, ನಮ್ಗೆ ಏಳು ಎಂಟು ರೂಪಾಯಿ ಲಾಸ್ಟ್ ಸಿಕ್ಕೈತೆ ಸರ್ ಮೂರು ವರ್ಷ ಟೈಮ್ ಸರ್. ಒಮ್ಮೆ ಇಪ್ಪತ್ತು ರೂಪಾಯಿನೂ ಮಾರ್ಬೋದು ಸರ್.
ಹಾಂ ಹಾಂ ಓ ಹಂಗಾದ್ ದೊಡ್ಡ ಲಾಭ ಆಗುತ್ತೆ.
ಹೌದು ಹೌದು ಸರ್.
ಹ್ಞೂ
ಈಗ ಮೊನ್ನೆ ನಮಗೆಲ್ಲ ಅಯ್ಯೋ ಒಂದು ಎಂತ ಕಮ್ಮಿ ಅಂದ್ರೆ ಖರ್ಚು ಮಾಡಿದ್ದರ ಸಿಗ್ಬೋದು ಸರ್.
ಹ್ಞೂ
ರೋಗ ಪಾಗ ಬರಲಿಲ್ಲ ಅಂದ್ರೆ ಸರ್, ರೋಗ ಬಂದ್ರೆ ಲಾಸ ಸರ್, ಲಾಸ ಸರ್.
ಹಾಂ ಹ್ಞೂ ರೀ. ರೋಗ ಬಂದ್ರೆ ಲಾಸ ರೀ.
ಹೊಳ್ಳಿ ಈಗ ಮತ್ತೆ ಹೊಳ್ಳಿ ತೆಗೆದು ಗೊಂಜಾಳ ಹಾಕ್ತೇವೆ ಸರ್.
ಗೊಂಜಾಳ ಹಾಕ್ತೀರೇನ್ರಿ? ಎಪ್ಪತ್ತು ದಿವ್ಸದ ಬೆಳೆ ಇದೆ ರೀ.
ಇದು ಅರವತ್ತೆರಡು ದಿನದ ಐತೆ ಸರ್ ಇವತ್ತಿಗೆ.
ಅರವತ್ತೆರಡು ದಿವಸದ ಐತಿ.
ಹ್ಞೂ ಸರ್. ಈ
ಒಟ್ಟ ಈಗ ಎಷ್ಟು ಸತ ಸ್ಪ್ರೇ ಮಾಡಿದ್ರಿ ಸೌಕರ್ಯ ಅದಕ್ಕೆ?
ಇದಕ್ಕೆ ಆರು ಸಲ ಸ್ಪ್ರೇ ಮಾಡೀವಿ ಸರ್ ನಾವು.
ಆರು ಸತನೂ ಸ್ಪ್ರೇ ಮಾಡಿರಿ ಈಗ?
ಹೌದು ಹೌದು ಸರ್, ಆರು ಸಲ ಮಾಡಕ್ಕೆ.
ಒಬ್ಬ ಹಾಂ ಮತ್ತೆ ಗೊಬ್ಬರ ಯಾವ್ದಾವ್ದು ಹಾಕಿದಿರಿ?
ಫಸ್ಟ್ ಎರಡು ಚೀಲ ಡಿ ಎ ಪಿ ಸರ್, ದಾಯ ಹೊಡಿಬೇಕಾದ್ರೆ ಸಾಲಿಗೆ ಹಾಕಿರ್ತೇವೆ ಸರ್.
ಬಿತ್ತ. ಹಾಂ ರೀ.
ಆ ನಂತರ ಎರಡು ಚೀಲ ಹನ್ನೆರಡು ಮೂವತ್ತೆರಡು ಸರ್, ಮತ್ತೆ ಎರಡು ಚೀಲ ಹನ್ನೆರಡು ಮೂವತ್ತೆರಡು ಸರ್.
ಹಾಂ ರೀ. ಅಂದ್ರ ಸಾಲಿಂದ ಸಾಲಿಗೆ ಎಷ್ಟು ಪೂ ಅದ ಇದು ಇಡ್ತೀರಿ ಇದಕ್ಕೆ ಹರವ?
ಇದು ಸಾಲಿಂದ ಸಾಲಿ ಸರ್ ಈಗ ರೈತರು ಹದಿನಾರು ಇಂಚು ಹದಿನೆಂಟು ಇಂಚಿಗೆ ಹಾಕಾಕತ್ತಾರ ಸರ್ ಈಗ.
ಹಾಂ ರೀ.
ಹ್ಞೂ ಸರ್.
ನೀವೆಷ್ಟು ಇಂಚ್ ಹಾಕಿದಿರಿ?
ನಮ್ದು ಹದಿನಾರು ಐತಿ ಸರ್.
ಒಂದು ಹದಿನಾರು ಇಂಚ್ ಹಾಕಿದಿರಿ.
ಹ್ಞೂ ಸರ್.
ಇದು ಹೆಂಗ ಇದು ಸಸಿ ಹಚ್ತಿರಲ್ಲ, ಗೇಣಿ ಒಂದ್ ಹಚ್ತೀರಾ ಅಥವಾ ಇನ್ನು ಪೂಟಿ ಒಂದ್ ಹಚ್ತೀರಾ?
ಚೋಟ್ ಚೋಟ್ ಸರ್.
ಒಂದ್ ಚೋಟಿಗೆ ಒಂದು ಅಂದ್ರ ಒಂದು ಆರರಿಂದ ಎಂಟು ಇಂಚ್.
ಚೋಟ್. ಹಾಂ, ಏನು ಸರ್.
ಎಂಟು ಇಂಚಿನ ಮಟ್ಟ ಹಚ್ತೀರಿ. ಒಟ್ಟಾಗಿ ಕ್ಯಾಬೇಜ್ ಹಾಕೋದ್ರಿಂದ ರೈತರಿಗೇನ ರೇಟ್ ಸಿಕ್ಕರೆ ಒಳ್ಳೆ ಲಾಭ ಅಂತ ಹೇಳ್ತೀರಿ ನೀವು.
ಹೌದು ಸರ್, ರೇಟ್ ಸಿಕ್ಕರೆ ಅಷ್ಟೇ ಲಾಭ ಸರ್.
ಹ್ಮ್
ಇಲ್ಲಾಂದ್ರೆ ಮೈ ಮ್ಯಾಗ ಹಾಕ ಸರ್.
ಅದ್ ಜಾಸ್ತಿ ಸಿಕ್ಕರೆ ಇದ್ರಲ್ಲಿ ಬಂಪರ್ ಐತ್ರಿ, ಗೊಂಜಾಳಕ್ಕಿಂತ ಲಾಭ ಆಗುತ್ತ.
ಹೌದು, ಭಾಳ ಲಾಭ ಸರ್.
ಇದು ಕ್ಯಾಬೇಜ್ ಇನ್ನೊಂದ್ ಹತ್ತು ದಿವಸದಾಗ ಕಟಾವ್ ಬರುತ್ತೆ ಹೆಂಗಂದ್ರ?
ಇನ್ನು ಹತ್ತು ದಿನದೊಳಗ ಕಟಾವ್ ಮಾಡ್ಬೇಕು ಸರ್.
ಹೌದನ್ರಿ?
ಇಲ್ಲಾಂದ್ರೆ ಸರ್ ಬಿರುಕು ಹೊಡೆದ್ ಬಿಡ್ತೈತೆ ಸರ್.
ಹಾ
ಮಾಲ್ ತಗನಾಕ್ ಬಂದಾರ ಅದ ಬಿರುಕು ಹೊಡೆದಾಗ ಬಿಟ್ಟು ಬಿಡ್ತಾರೆ ಸರ್.
ಹಾ ಹೌದನ್ರಿ?
ಹ್ಞೂ ಸರ್.
ಒಟ್ ಸೌಕರ್ಯಗೆಲ್ಲ ಬೆಳೆದಿದ್ರಿ, ಇನ್ನೊಂದ್ ಹತ್ತು ದಿವಸ ಕೊಡ್ತಾನೆ ಅಂತ ಹೇಳಿದ್ರಿ ನೀವು.
ಹ್ಞೂ ಸರ್.
ಇದು ಒಂದ್ ಗಡ್ಡೆ ಇರುತ್ತಲ್ರಿ, ಒಂದ್ ಗಡ್ಡೆ ಏನ ಒಂದ್ ಕೆಜಿ ಬರುತ್ತಾ, ಎರಡ್ ಕೆಜಿ ಮಟ ಬರುತ್ತ್ರಿ?
ಇಲ್ಲ ಸರ್, ಇದು ಚಲೋ ಗಡ್ಡಿ ಇದ್ರೆ ಸರ್ ಎರಡು ಕೆ ಜಿ ಮೇಲ್ಪಟ್ಟ ಬರ್ತದೆ ಸರ್.
ಹಾ ರೀ. ಹಾ, ಅಂದ್ರೆ ಬೆಳೆಸ್ದಂಗಂದ್ರ ಗೊಬ್ಬರ ಪೊಬ್ಬರ ಹಾಕೋದು?
ಹೌದು ಸರ್, ಗೊಬ್ಬರ ಟಾನಿಕ್ ಗೊಬ್ಬರ ಗಿಬ್ಬರ ಎಲ್ಲ ಸಿಂಪಡಣೆ ಮಾಡ್ಕೊಂತ ಇರ್ಬೇಕು ಸರ್.
ಹಾ, ಅಂದ್ರೆ ಒಂದ್ ಗಡ್ಡೆ ಎರಡ್ ಕೆಜಿ ಮಟನು ಬರುತ್ತ್ರಿ?
ಹ್ಞೂ ಹೌದು ಸರ್, ಒಂದೂವರೆಯಿಂದ ಎರಡು ಕೆ ಜಿ ಮಟ್ಟ ಬರ್ತದೆ ಸರ್.
ಎರಡ್ ಕೆಜಿ ಮಟನು ಬರುತ್ತ್ರಿ.